ಬೆಳಗ್ಗೆ 5ಕ್ಕೆ ಬಂದಿರೋನು. ಎಲ್ಲಾದರೂ ಫೋನ್ ಎತ್ತಕ್ಕೆ ಜಾಗ ಇದೆಯಾ ನಿಮಗೆ? ಫೋನ್ ಮಾತಾಡೋಕ್ಕೆ ಸ್ಪೇಸ್ ಇದೆಯಾ ನನಗೆ? ಈಗ ಸಂಜೆ 3 ಗಂಟೆವರೆಗೂ ಇರ್ತೀನಿ ನಾನು. ಪ್ರತಿದಿನ ನಾನೇ ಬಂದು ಹಳ್ಳಿಯಲ್ಲಿ ಕೂರೋಗ ನನಗೆ ಫೋನ್ ಮಾಡೋ ಅವಶ್ಯಕತೆ ಏನಿದೆ ನನಗೆ? ನೋಡ್ರಿ, ನಾನು ಫೋನ್ ಎತ್ತಲ್ಲ, ಕ್ಲಿಯರ್. ನನಗೆ ಫೋನಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ. ನಾನು ಜಾಸ್ತಿ ಹೊತ್ತು ಫೋನಲ್ಲಿ ಇದಲ್ಲ. ನನಗೆ ತೀರಾ ಅವಶ್ಯಕತೆ ಇದ್ದರೆ ಫೋನ್ ಮಾಡ್ತೀನಿ. ಇಲ್ಲ ಅಂದರೆ ಹೋಗಿ ಕ್ಲಾಸಲ್ಲಿ ಹೋಗಿ ಪಾಠ ಮಾಡ್ತೀನಿ, ಇಲ್ಲ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳ್ತೀನಿ. ನನಗೆ ಸುಮ್ಮನೆ ರಾಜಕಾರಣನೆಲ್ಲ 20-30 ಜನ ಲೀಡ್ರ್ಗಳು ಸುತ್ತಕ್ಕೆ ಸುತ್ಸಕ್ಕೆ ನನಗೆ ಇಷ್ಟ ಇಲ್ಲ. ಕೆಲಸ ಇದೆಯಾ ಬನ್ನಿ ಮಾಡ್ಕೊಡ್ತೀನಿ. ನಾನು ಫೋನ್ ಎತ್ತಲ್ಲ ಅಂದರೆ ಎತ್ತಲ್ಲ. ನನಗೆ 5 ವರ್ಷದಲ್ಲಿ ತುಂಬ ದೊಡ್ಡ ಕೆಲಸಗಳಿದೆ. ಫೋನ್ ಹೊಡ್ಕೊಂಡು ನಾನು ಹರಟೆ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಫೋನ್ ಮಾಡಿದ್ರೆ ಏನು ಮಾಡ್ತಾರೆ? ఏం తింటువానా ಅಂತಾರೆ. ఎప్పుడు అడుక్కుంటే నేను తినల్దా? నేను తింటాను. ఎందుకంటే 38 ఏళ్ళు ఇంకా అడుక్కుంటా తినిండాను కదా. ಮತ್ತು ఏమన్నా ఏం చేస్తాను? ಏನೂ ಇರಲ್ಲ ಮಾತಾಡಿ. ನನಗೆ ಹರಟೆ ಹೊಡೆಯೋ ಅಭ್ಯಾಸ ಇಲ್ಲ. ನನಗೆ ಗೊತ್ತು, ఇట్లంతా చేస్తే నెక్స్ట్ ఎలక్షన్ గెలిచేಲ್ಲ, ಗೆಲ್కుంటా అంతే పాయ. మంచి చేయాల, ఈ 5 ఏండ్లనే చేస్తాను.